ರಾಹುಲ್ ಗಾಂಧಿ ಜೈಲ್ಗೆ ಹೋಗ್ತಾರೆ, ವೇಟ್ ಮಾಡಿ.
ಅಂತಾರೆ.
ಅಣ್ಣ ನೀವು ಮಾತಾಡೋ, ನಾನು ಮಾತಾಡಿಲ್ಲ, ನಾನು ಮಾತಾಡೋದು ದಯವಿಟ್ಟು ನೀವು ಮಾತಾಡಬಾರ್ದು.
ಇಲ್ಲ ತಿಂದಿರೋ
ಇಲ್ಲಿರೋರು ಏನ್ ಯಾರಿಗೂ ಬಳೆಗಳು ಮೀಸೆಗಳು ಯಾರಿಗೂ ಇಲ್ವಾ?
ಮೀಸೆಗಳು ತಿರ್ಸ್ಕೊಳಕ್ಕೇನು ಇವರೇ ಬೇಕು.
ಅಕ್ಕಿ ದುಡ್ಡು ಮೂರ್ ತಿಂಗಳಿಂದ ಬಂದಿಲ್ಲ, ಎರಡ್ ಸಾವಿರ ಮೂರ್ ತಿಂಗಳಿಂದ ಬಂದಿಲ್ಲ.
ಯಾರ
ಹತ್ತೊಂಬತ್ತರಲ್ಲಿ ಎಲೆಕ್ಷನ್ ನಡೀತಲ್ಲ, ಆಗ ಕಪ್ಪು ಹಣ ಅಂತ ತರ್ತೀವಿ, ಒಂದೊಂದು ಖಾತೆಗೆ ಹದಿನೈದು ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಅದೆಲ್ಲ ಎಲ್ಲೋಯ್ತು? ಹಾಕಿದ್ರ ಖಾತೆಗೆ? ಹಾಕಿಲ್ಲ. ಮತ್ತೆ ಈಗ ಹೊಸ್ದಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಇದ್ದಾರೆ. ಏನು ಗ್ಯಾರಂಟಿ ಕೊಟ್ಟು ಏನಾದರೂ ಯೂಸ್ ಆಯ್ತಾ? ನೋಟ್ ಬ್ಯಾನ್ ಮಾಡಿದ್ರು, ಜನಗಳನ್ನೆಲ್ಲ ಬ್ಯಾಂಕ್ಗಳ ಹತ್ರ ಅಲ್ಸೋ ಥರ ಮಾಡಿದ್ರು. ಈ ಸರ್ಕಾರ Congress ಸರ್ಕಾರದಿಂದ ಇವಾಗ ಪ್ರತಿಯೊಂದು ಮನೆನಾಗೂ ಹೆಣ್ಮಗು ಅವ್ರ ಯಜಮಾನ್ರು ತಂದಾಕ್ಲಿ ತಂದಾಕದೇ ಇರಲಿ, ಸಿದ್ದರಾಮಯ್ಯ ಎರಡು ಸಾವಿರ ಬರ್ತದೆ ಅನ್ನೋ ಒಂದು ನಂಬಿಕೆ ಮೇಲೆ ಸಂಸಾರಗಳು ನಡೆಸ್ತಾ ಇದ್ದಾರೆ. ಅದರಿಂದ BJP ಸರ್ಕಾರ ಏನೋ ಅಷ್ಟು ಜನಗಳಿಗೇನು ಅನುಕೂಲ ಮಾಡಿಲ್ಲ, Congress ಸರ್ಕಾರನೇ ಬರಬೇಕು.
ಯಾರೂ ಹೇಳಿಲ್ಲ ಮೋದಿ ಹದಿನೈದು ಲಕ್ಷ ಕೊಡ್ತೀನಿ ಅಂತ, ಯಾರೂ ಹೇಳಿಲ್ಲ. ಸುಮ್ ಸುಮ್ಮನೆ ಇವ್ರು ಹೇಳ್ತಾ ಇದ್ದಾರೆ ಅಷ್ಟೇ. ಅವ್ರು ಹೇಳಿರೋದೆಲ್ಲನೂ ಪ್ರೂಫ್ ಇದೆಯಾ?
ನನ್ನ ಹತ್ರ ವಿತ್ ಪ್ರೂಫ್ ಇದೆ, ಹೇಳಿರೋದು ಮೋದಿ ಹೇಳಿರೋದೇ ವಿತ್ ಪ್ರೂಫ್ ಇದೆ ನನ್ನ ಹತ್ರ.
ತೋರಿಸಿ. ಯಾರ್ದು ಇಲ್ಲ.
ತೋರ್ಸಂದ್ರೆ ತೋರಿಸ್ತೀನಿ.
ಆದರೆ
ಬನ್ನಿ ಬನ್ನಿ ಈ ಕಡೆ ಬನ್ನಿ.
ಅಲ್ಲ, ಮೋದಿ ಹೇಳಿರೋದೇ ವಿತ್ ಪ್ರೂಫ್ ಇದೆ ನನ್ನ ಹತ್ರ.
ತೋರಿಸಿ ತೋರಿಸಿ.
ಅಲ್ಲ, ಭರವಸೆ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ ನೀನೇ ಹೇಳ್ರಿ.
ಅದು ಸೃಷ್ಟಿ ಸೃಷ್ಟಿ.
ಸೃಷ್ಟಿ ಅಲ್ಲ, ವಿತ್ ಪ್ರೂಫ್ ಇದೆ ನನ್ನ ಹತ್ರ.
ಹದಿನೈದು ಲಕ್ಷ ಎಲ್ಲಿ ಜೀರೋ ಅಕೌಂಟ್ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿ ಎಲ್ಲ ಹಾಕಿದ್ದಾರೆ ಹೇಳ್ರಿ.
ಏ ಇಲ್ಲಿ ಮಾತಾಡೋಕ್ಕಾಗಲ್ಲ
ಹೇಳ್ರಿ. ನಮ್ಮ ದುಡ್ಡು ಅಲ್ಲಿ
ಹೇಳಿ ಈಗ ಕೇಳಿ ಕೇಳಿ
ಸರ್.
ನಮ್ಮ ದುಡ್ಡಲ್ಲಿ ರಾಮ ಮಂದಿರ ಕಟ್ಟಿ
ನೂರಕ್ಕೆ ನೂರು percent J D S B J P ಗೆಲ್ತದೆ ಹೋಗಿ ಸರ್.
ಇರ್ಲಿ. ಅವ್ರು ಪಾಪ ಅವ್ರ ಕನಸೋದು, ಅವ್ರ ಕನಸಲ್ಲಿ ಇದ್ದಾರೆ.
ಅಗಲ್ ಅಗಲ್ಗನ್ಸ್ ಕಾಣ್ತಾ ಇದಾರೆ ಅವರು.
ಅವ್ರ ಕನಸಲ್ಲಿ ಇವಾಗ ತಾನೆ ಇವಾಗ ತಾನೆ ಎದ್ದು ಬಂದಿದ್ದಾರೆ ಕನಸಿಂದ. ಅವ್ರಿಗೇನು ಅಗಲ್ಕಾಂತ ಅವ್ರ ಪಾಪ ಏನು ಗೊತ್ತಿಲ್ಲ. ಜೀರೋ ಅಕೌಂಟಲ್ಲಿ ಹತ್ತು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಜನರಿಗೆಲ್ಲ ಗೂಬೆ ಕೂರ್ತಿದ್ದಾನೆ. ಇವತ್ತಿಗೂ ಹತ್ತು ರೂಪಾಯಿ ಅಲ್ಲ, ಹತ್ತು ಪೈಸೆ ಹಾಕಿಲ್ಲ. ಅದನ್ನು ಅದನ್ನು ತಗೊಂಡಿದ್ದಾರೆ ಪಾಪ ಮೋದಿಯವರು. ಹತ್ತು ಪೈಸೆ ಇವ್ರ ಹತ್ರ ಇರಬಾರ್ದು ಅಂತ ಅದನ್ನು ತಗೊಂಡಿದ್ದಾರೆ. ನಮ್ಮ ಹತ್ರ ಏನನ್ನ ನೂರು ರೂಪಾಯಿ ಇದ್ರೆ ಇಡಿ ಅವ್ರನ್ನ ಕಳಿಸ್ತಾರೆ, ಅವನ ಹತ್ರ ನೂರು ರೂಪಾಯಿ ಐತೆ ನೋಡ್ರಿ ಅವ್ರನ್ನ ಇಟ್ಕೊಳ್ರಿ ಅಂತ. ಹಂಗೆ.
ಸರ್, ಈಗ ಈಗ ಒಂದ್ ನಿಮಿಷ ಬನ್ನಿ ಮುಂದೆ. ಈಗ ಹೇಳ್ತಾ ಇದಾರೆ ಕೆಲವರೆಲ್ಲ, ಹೇಳೋದೇನು ಅಂತಂದ್ರೆ ರೇಟ್ ಜಾಸ್ತಿ ಮಾಡಿದ್ರು, ಸಿಲಿಂಡರ್ ರೇಟ್ ಜಾಸ್ತಿ ಆಯ್ತು, ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತು ಎಲ್ಲ ಹೇಳ್ತಾ ಇದಾರೆ.
ಹಾಂ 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 ಅವ್ರ ಆಸ್ತಿ ಜಾಸ್ತಿ ಆಗಿಲ್ವಾ?
ಸೊ ಅದಕ್ಕೆ ಏನು
ಹಾಂ, ಆಸ್ತಿ ಜಾಸ್ತಿ ಆಗಿಲ್ವಾ? ಒಂದು ಗುಂಟೆ ಇರೋದುಂಟು ಹತ್ತು ಗುಂಟೆ ಮಾರ್ತಾ ಇಲ್ವಾ ಇವಾಗ? ಹಾಂ, ಮಾರ್ತಾ ಇಲ್ವಾ ಇವಾಗ? ಟ್ಯಾಕ್ಸ್ ಎಲ್ಲ ಕಟ್ತಾ ಇಲ್ವಾ? ಇವ್ರು ಹೇಳ್ತಾ ಇದ್ದಾರಲ್ಲ, ಅದು ಹಸ್ಬೋದು ಅದು ಬಿಟ್ಟು ಒಂದು ಕೋಟ್ರಿಗೆ ಇಪ್ಪತ್ತು ರೂಪಾಯಿ ಹಚ್ಚಿದಾರಲ್ಲ, ಗ್ಯಾರಂಟಿ ಇಲ್ವಾ
ಸೊ ಈಗ Congress ಗ್ಯಾರಂಟಿಗಳೆಲ್ಲ ಮಾಡಿದ್ರಲ್ಲ, ಅದು ಹೆಂಗ ಅನ್ನಿಸ್ತು ನಿಮ್ಗೆ?
ಸರ್? ಗ್ಯಾರಂಟಿ ಬಗ್ಗೆ ಕೆಲವ್ರಿಗೆ ಸಿಕ್ಕಿದೆ, ಕೆಲವ್ರಿಗೆ ಸಿಕ್ಕಿಲ್ಲ, ಇನ್ನೂ ಸಿಕ್ಕಬೇಕಾಗಿದೆ. ಅದು ಪೂರ್ತಿ ಆದಾಗ ಹೇಳ್ತೀವಿ ನಾವು, ಅದುವರೆಗೂ ಹೇಳೋದಿಲ್ಲ ನಾವು.
ಹ್ಮ್ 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 ಸೊ ಇಲ್ಲಿ ಮೈತ್ರಿ ಅಭ್ಯರ್ಥಿ ಗೆದ್ರೆ ಚೆನ್ನಾಗಿರುತ್ತೆ ನಿಮ್ಗೆ.
ಚೆನ್ನಾಗಿರುತ್ತೆ ಸರ್.
ಓಕೆ, Congress ಹೊಸ ಮುಖ,
Congress ಹೊಸ ಮುಖ. ನಾವು ನೋಡಿ ಇಲ್ಲಿರೋರ್ಗೆ ಯಾರು ಸಾರಿ ಇಲ್ಲಿರೋರ್ಗೆ ಯಾರಿಗನ್ನ ಕೊಟ್ಟಿದ್ದಿದ್ರೆ ನಾವು ಪ್ರಶಂಸೆ ಮಾಡ್ತಾ ಇದ್ವಿ. ಇಲ್ಲಿರೋರು ಏನೋ ಎಲ್ಲ ಈಚೆ ಕಡೆಯಿಂದ ಬಂದವ್ರಿಗೆ ಪ್ರಶಂಸೆ ಕೊಟ್ಟರೆ ಇಲ್ಲಿರೋರು ಏನು ಯಾರಿಗೂ ಬಳೆಗಳು ಮೀಸೆಗಳು ಯಾರಿಗೂ ಇಲ್ವಾ? ಇಲ್ಲೆಲ್ಲ ಕಾರ್ಯಕರ್ತರು ದುಡ್ದಿಲ್ವಾ ಅವಾಗ? ಅವ್ರಿಗೆ ಕೊಡಬೇಕಾಗಿತ್ತು ಅಲ್ವಾ?
BJP ಬರ್ಬೇಕು.
ಹೌದು.
ಓಕೆ, ಈ ಸರಿ ಈ ಈ ಸರಿ ಮೋದಿ ಅವ್ರು ಬಂದ್ರೆ ನೀವ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಹಾಂ,
ಹ್ಯಾಟ್ರಿಕ್ ಆಗುತ್ತೆ?
ಮೋದಿ ಹ್ಯಾಟ್ರಿಕ್ ಬಂದ್ರೆ ಈಗಿರುವುದನ್ನ ಇನ್ನೂ ಬದಲಾವಣೆ ಹೆಚ್ಚು ಮಾಡ್ತೀವಿ. ಈಗ ನಾವು ಯಾವುದು ಮಾರಿಲ್ಲ.
ಇರೋದ್ರೆಲ್ಲ ಇನ್ನು ಮಾರಾಕ್ತಾರ, ಇನ್ ಇನ್ ಸ್ವಲ್ಪ ಮಾರವ್ರೆ, ಇನ್ ಸ್ವಲ್ಪ ಐತೆ, ಇನ್ ಸ್ವಲ್ಪ
ನೀವು ಮಾರಾಕಿದ್ರಿ,
ಸರ್,
ಮಾರಾಕ್ತಾರ.
ಏರೋಪ್ಲೇನ್ ಮಾರಾಕಿದ್ರಿ, ಏರ್ಪೋರ್ಟ್ ಮಾರಾಕಿದ್ರಿ, ಎನ್ ಜಿ ಎಫ್ ಮಾರಾಕಿದ್ರಿ, ಎಲ್ಲ
ಏರ್ಪೋರ್ಟ್ ಏರ್ಪೋರ್ಟ್ ಏರ್ಪೋರ್ಟ್ಗಳು ಮಾಡಿದ್ದಾರೆ.
ಇವಾಗ ನಿನ್ನೆ ಎಲ್ಲ ಮೊನ್ನೆ ಬಂದ್ರು ಒಂದ್
ಬಂದಿರೋದು.
ಏರ್
ಮಾರಿದ್ದಾರೆ.
ಸ್ಥಳೀಯ ಅನ್ನೋ
ಯಾರು ಮಾರಿರೋದು?
ಯಾವ ಬಂದರುಗಳು ಮಾರಿಲ್ಲ.
ಪ್ರಶ್ನೆ ಒಂದು ಇದು ಮಾಡಿದ್ರೆ
ಇವಾಗ Narendra Modi ಅವರು ಕಾಶಿಯಲ್ಲಿ ಯಾಕೆ ನಿಂತ್ಕೊಳ್ಬೇಕು?
ಹಾ,
ಅವ್ರದ್ದು ಅಹಮದಾಬಾದಲ್ಲಿ ಅಲ್ಲಿ ಯಾಕೆ ನಿಂತ್ಕೊಂಡ್ಬೇಕು?
ಅವ ಅಲ್ಲೇ ನಿಂತ್ಕೊಂಬೋದಲ್ಲ
ಯಾಕೆ ಅವ್ರು ಇಲ್ಲಿ ಬಂದ?
ಅಹಮದಾಬಾದಲ್ಲಿ ಯಾಕೆ
ಹಂಗಾದ್ರೆ
ಸ್ಥಳೀಯ ಅಂದ್ರೆ.
ಅಲ್ಲಲ್ಲ, ಈಗ ನಿಂತಿದ್ರೆ ತಪ್ಪು.
ಅವರು ಮೀಸ್.
ಇವ್ರು ಹೇಳಿದ್ದು ಕರೆಕ್ಟ್. ಈಗ ನಿಂತಿದ್ರೆ ತಪ್ಪು, ಆಗ್ಲೇ ನಿಂತ್ಕೊಂಡ್ರಲ್ಲ.
ಮತ್ತೆ ಕುಮಾರಸ್ವಾಮಿ ಅವರು, ಕುಮಾರ್ ಕುಮಾರಸ್ವಾಮಿ ಅವರು
ಫಸ್ಟ್ ಎರಡ್ ಸಾವಿರ ಎರಡ್ ಸಾವಿರದ ಹದಿನಾಲ್ಕನಲ್ಲೇ ನಿಂತ್ಕೊಂಡ್ಬಿಟ್ರು, ಇವಾಗೆಲ್ಲ.
ಸರ್, Narendra Modi ಅವ್ರ ವಿಷಯ ಬಿಡಿ ಸರ್, ರಾಜ್ಯದಲ್ಲಿ ನಿಂತಿದಾರಲ್ಲ ಜಗದೀಶ್ ಶೆಟ್ಟರ್ ತಗೊಳ್ಳಿ, ಕುಮಾರಸ್ವಾಮಿ ಅವ್ರು ತಗೊಳ್ಳಿ, ಉತ್ತರ ನಾರ್ತ್ ಯಾರಪ್ಪ
ಅವ್ರದ್ದು ಊರು ಯಾವ್ದು? ಅವ್ರದ್ದು ಊರು ಯಾವ್ದು? ಅವ್ರು ಎಲ್ಲಿ ನಿಂತ್ಕೊಂಡಿದ್ದಾರೆ ಕುಮಾರಸ್ವಾಮಿ ಅವರು? ಹಾ
ಸೋಮ ಸೋಮಣ್ಣ ಸೋಮಣ್ಣನು ಹೋಗಿ ತುಮಕೂರಲ್ಲೇ ನಿಂತಿರೋದು.
ಅಲ್ಲ ಸೋಮಣ್ಣವ್ರು ತಗೊಳ್ಳಿ, ಕರಂದ್ಲಾಜೆ ತಗೊಳ್ಳಿ, ಶೋಭಾ ಕರಂದ್ಲಾಜೆ ತಗೊಳ್ರಿ.
ಶೋಭಾ ಕರಂದ್ಲಾಜೆ
ಅದೆಲ್ಲ ಅಪ್ಲೈ ಆದ್ರೆ ಅಲ್ಲೂ ಅಪ್ಲೈ ಆಗ್ಲಿ ಬಿಡಿ ಸರ್.
ಸಿ ಸಿ ಟಿ ರವಿ ಅವ್ರು ತಗೊಳ್ರಿ.
ಸರ್, ನಾನ್ ಹೇಳ್ತಾರೆ ಸ್ಥಳೀಯ ಕಾರ್ಯಕರ್ತರು
ಯಾಕೆ ಅಂದ್ರೆ ಸ್ಥಳೀಯ ಅಂದ್ರೆ ಶೋಭಾ ಕರಂದ್ಲಾಜೆ ಸ್ಥಳೀಯರಾ?
ಅವರು
ಹೊರಡ್ಬೇಕಾಗಿತ್ತು ಅಂತ.
ರೇ,
ಸ್ಥಳೀಯರಾ?
ಸ್ಥಳೀಯರಲ್ಲ, ಅವರು
ಅವ್ರದ್ದು ಮೋಚಿಪಾಳ್ಯ,
ಕುಮಾರಸ್ವಾಮಿ ಸ್ಥಳೀಯರಾ?
ಸ್ಥಳೀಯರಲ್ಲ.
ಅವ್ರ ಮೋಚಿಪಾಳ್ಯ ಇಲ್ಲೇ ಇರೋದ್ರಿ, ಇವ್ರಿಗೆ ಗೊತ್ತಿಲ್ಲ.
ಜಗದೀಶ್ ಶೆಟ್ಟರ್ ಸ್ಥಳೀಯರಾ? ಅಲ್ವಲ್ಲ.
ಇಲ್ಲಿ ಗೌ
ಸ್ಥಳೀಯರು ಅಂತಂದ್ರೆ ಸ್ಟೇಟಲ್ಲೆಲ್ಲ Congress ಗೆ ಅನುಕೂಲ ಆಗುತ್ತೆ ಸರ್. ಹಂಗಾದ್ರೆ ಹಂಗೆ ಆಗ್ಲಿ.
ಗೌತಮ್ ಅವರು ಗೌ ಗೌತಮ್ ಅವರು ಇಲ್ಲಿ ಸ್ಥಳೀಯವರು.
ಇಲ್ಲಿ ಗೌತಮ್ ಒಂದ್ ಸೀಟ್ ಹೋದ್ರು ಬೇರೆಯವ್ರು ಬರ್ತಾರಲ್ಲ.
ಅಂಬೇಡ್ಕರ್ ಟ್ಯಾಚು ಐತೆ ನೋಡಿ ಮೋಚಿಪಾಳ್ಯ ಅಲ್ನವ್ರಿ, ಸ್ವಂತ ಅವರು ನೇಟಿವ್ ಪ್ಲೇಸ್. ಅವರು ಬದುಕೋಕೆಲ್ಲ ಬೆಂಗ್ಳೂರ್ಗೆ ಹೋಗಿದ್ದಾರೆ, ಮತ್ತೆ ಅವರು ಹುಟ್ಟೂರ್ಗೆ ಬಂದಿದ್ದಾರೆ. ಆದ್ರೂ ಮಾತಾಡೋಕೆ ಇವರೇ ಬೇಕೇನೋ ಪಾಪ.
ಅಲ್ಲ, ಸ್ಥಳೀಯ ಅಂದ್ರೆ
ಆ ರೇ, ಈ ದೇಶದಲ್ಲಿ ಎಲ್ಲನ್ನ ಯಾರನ್ನ ನಿಂತ್ಕೊಂಡ ಹಕ್ಕು ಐತೆ.
ತಗೊಳ್ಳಿ, ಕುಮಾರಸ್ವಾಮಿ ಅವರು ಸ್ಥಳೀಯರಲ್ಲ, ಹಾಸನಾಗ ಹೋಗ್ಲಿ,
ಈ ದೇಶ ಪ್ರಭು ಪ್ರಜಾಪ್ರಭುತ್ವದಲ್ಲಿ ಎಲ್ಲನ್ನ ನಿಂತ್ಕೊಳ್ಬೋದು. ನಾನು ಬೆಂಗಳೂರಲ್ಲಿ ಇರ್ಬೋದು, ಆಂಧ್ರಕ್ಕೆ ಹೋಗ್ಬೋದು, ತಮಿಳ್ನಾಡಿಗೆ ಹೋಗ್ಬೋದು, ರಾಜಸ್ಥಾನ್ಗೆ ಹೋಗ್ಬೋದು, ಇಂಡಿಯಾನೇ ಇಂಡಿಯಾದಲ್ಲಿ ಎಲ್ಲನ ನಿಂತ್ಕೊಳ್ಬೋದು.
ಹೌದಾ ಅಲ್ವಾ?
ಮೀಸೆಗಳು ತಿರ್ಸ್ಕೊಳಕ್ಕೇನು ಇವರೇ ಬೇಕು. ಬೇರೆ ಕಂಟ್ರಿಗೆ ಹೋದ್ರೆ ಮೀಸೆಗಳು ತಿರ್ಸ್ಬೇಕಾಗಿರೋದು, ಇಲ್ಲಿ ಮೀಸೆ ತಿರ್ಸ ಅಂತ ಹೇಳ್ತಾರೆ ಪಾಪ, ಅವ್ರಿಗೇನು ಗೊತ್ತಾಗಲ್ಲ ನಾವೇನು ಮಾತಾಡ.
ಸ್ಥಳೀಯ ಅಂದ್ರೆ ನಮ್ಮ ಅಣ್ಣ ಹೇಳ್ದಂಗೆ ಸ್ಥಳೀಯರು ಹೇಳಿದ್ರೆ ಹಂಗೆ ಆಗ್ಲಿ.
ಹೇಳಿ ಸರ್, ಫೈನಲ್ ಟಚ್ ಏನು?
ಫೈನಲ್ ಟಚ್ ನೂರಕ್ಕೆ ನೂರು, ಮೂರು ಲಕ್ಷ ಲೀಡಲ್ಲಿ ಗೆಲ್ತಾರೆ J D S B J P ಹೋಗಿ ಕೋಲಾರದಲ್ಲಿ. ಬರ್ದಿಟ್ಕೋಗಿ, ಬರ್ದಿಟ್ಕೊಳ್ಳಿ, ಬರ್ದಿಟ್ಕೊಂಡು ಹೇಳಿ. ಮುನ್ಸಾಮಿನ ಎರಡು ಲಕ್ಷ ಹತ್ತು ಸಾವಿರ, ಮೂರು ಲಕ್ಷ ಮನ್
ಸರ್, ಇವರು ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ಲ, ಹಂಗಾದ್ರೆ ನಾವು ಪೋಲಿಂಗ್ ಮಾಡೋದು ಬೇಡ, ಇಪ್ಪತ್ತಾರನೇ ತಾರೀಕು ವೋಟಿಂಗ್ ಮಾಡೋದು ಬೇಡ, ಇವ್ರಿಗೆ ಜೋಬು ಕೊಟ್ಬಿಟ್ಟಿದ್ದೀವಿ ಎಲ್ಲ. ಇವರೇ ಇ ಎಮ್ ಇ ಎಮ್ I ಇವರೇ ಹಚ್ಕೊಂಡ್ಬೇಕು.
ಇವ್ರೆ ಅಲ್ಲ, ಇವ್ ಅಲ್ಲ ಸರ್, ಹೋದ್ಸರಿ ಎರಡು ಲಕ್ಷ
ಅಯ್ಯೋ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡ್ರಿ
ಅದು ಇ ವಿ ಎಂ ಹ್ಯಾಕ್ ಮಾಡ್ತಾರಲ್ಲ
ಹತ್ತು ಸಾವಿರ ಹೋಟೆಲ್ ಗೆದ್ದಿರೋದು ನಾವು.
ನೋಡ್ರಿ ಇವ್ರು ಎಷ್ಟು ರೇ.
ಎರಡು ಲಕ್ಷ ಹತ್ತು ಸಾವಿರ ಹೋಟೆಲ್ BJP ಗೆದ್ದಿರೋದು.
ಅವಾಗ
ಅದು ಹಳೆ ಕಾಲ, ಈ ಕಾಲದಾಗ ಹೇಳು.
ಎಲ್ಲ ಇವಾಗೂ ಹೊಸ ಕಾಲನೇ, ಕಾಲ ಅದೇ ಇದೆ.
ಇವಾಗ ನೋಡ್ರಿ ಇವ್ರದ್ದು ಇವ್ರ ಮ್ಯಾಜಿಕ್ ಏನು ನೋಡ್ರಿ, ನೀವೇ ಅರ್ಥ ಮಾಡ್ಕೊಳ್ರಿ ಮೀಡಿಯಾ ಅವ್ರು ದಯವಿಟ್ಟು. ಇವ್ರ ಗಿಮಿಕ್ ಏನೋ ಮೂರು ಲಕ್ಷ ಅಂತ ಇವ್ರು ಹೇಳ್ತಾ ಇದ್ದಾರಲ್ಲ, ಇನ್ನ ಸಂವಿಧಾನ ಅಂಬೇಡ್ಕರ್ ಸಂವಿಧಾನ ಬರ್ದಿರೋ ಲೆಕ್ಕಾಚಾರದಲ್ಲಿ ಇನ್ನ ನಮ್ಮದು ಇನ್ನೂ ವೋಟಿಂಗ್ ಬಂದಿಲ್ಲ, ನಾವು ವೋಟಿಂಗ್ ಹಾಕಿಲ್ಲ, ಪೋಲಿಂಗ್ ಹಾಕಿಲ್ಲ, ರಿಸಲ್ಟು ಬಂದಿಲ್ಲ. ಆವಾಗ ಇವ್ರು ಹೇಳ್ತಾ ಇದ್ದಾರೆ ಅಂದ್ರೆ ಇವ್ರಿಗೇನೋ ಗೊತ್ತಾಗೈತೆ, ಇ ಎಮ್ ಐಲಿ ಏನೋ ಇವರು ಪ್ರಾಬ್ಲಮ್ ಮಾಡಿದ್ದಾರೆ
ಅಲ್ಲ ಸರ್, ಇವರು ಇ ಎಂ I ನೋಡಿ, E M I
E V M E V M
ನೋಡಿ.
problem ಹೇಳ್ತಾ ಇದ್ದಾರೆ ಇವರು.
E V M
E M I E M I
E V M E V M E V M machine.
ಇವ್ರದ್ದೇನೋ ಮಿಷಿನಲ್ಲಿ ಮಿಷಿನ್ ಮಿಷಿನ್ ಅಲ್ಲೇ ಇವ್ರ ಮಿಷಿನ್ ಅಲ್ಲಿ ಏನೋ ಮಾಡಿದ್ದಾರೆ.
ಇಪ್ಪತ್ತು ಸರಿ ಕೋರ್ಟ್ಗೆ ಹೋಗಿದ್ದಾರೆ, ಚೀಮಾಲೆ ಹಾಕ್ಸ್ಕೊಂಡ್ ಬಂದಿದ್ದಾರೆ. ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಕೇಜ್ರಿವಾಲ್ ಇವರೆಲ್ಲ ಹೋಗಿ ಚೀಮಾಲೆ ಹಾಕ್ಸ್ಕೊಂಡ್ ಬಂದಿದ್ದಾರೆ.
ಅದಕ್ಕೆ ಇವ್ರನ್ನ ದಯವಿಟ್ಟು ಅದನ್ನ
ಅವ್ರು ಗೆದ್ದಿರೋ ಪ್ರದೇಶಗಳಿಗೆ ಮಾತ್ರ ಇ ವಿ ಎಂ ಪ್ರಾಬ್ಲಮ್
ಕರ್ನಾಟಕದಲ್ಲಿ ಗೆದ್ದಿಲ್ಲ.
ಇವ್ರನ್ನ
ಇರ್ತದೆ, ಸೋತಿರೋ ಪ್ರದೇಶಕ್ಕೆ
ಇವರು ಇ ಎಂ ಹೇಳ್ತಾರಲ್ಲ,
ಇವ್ರನ್ನ ದಯವಿಟ್ಟು
ಇ ವಿ ಎಂ ಪ್ರಾಬ್ಲಮ್.
ಕರ್ನಾಟಕದಲ್ಲಿ ಹೆಂಗ್ ಗೆದ್ಬಿಟ್ರು ಅಂತ ಮಿಸ್ಟೇಕ್ ನಡೆದಿದೆ ಇಲ್ಲಿ, ಮಿಸ್ಟೇಕ್ ನಡೆದಿದೆ.
ಒಂದು ನೀವು ಅರ್ಥ ಮಾಡ್ಕೊಳ್ರಿ. ಇದು ನೀವು ಇವ್ರ ಮೇಲೆ ಅಪಾರವಾಗಿ ಇವ್ರನ್ನ ಇವ್ರ ಮೇಲೆ ಕೇಸ್ ಹಾಕ್ಬೇಕು ದಯವಿಟ್ಟು.
ಹಾಗಾದ್ರೆ
ಏನು ಇನ್ನ ದಾರಿಗೆ ಬಂದಿಲ್ದ, ಇನ್ನ ಓಟು ಹಾಕಿಲ್ದಿರ ಇನ್ನ ಓ ನೋಡ್ರಿ, ಓ ಇವರು ಮೂರು ಲಕ್ಷ ದಾಟೋದಿಲ್ಲ,
ಮೂರು ಲಕ್ಷ ಇಪ್ಪತ್ತು ಸಾವಿರ ಹೋಟೆಲ್ ಮೇಲೆ ಗೆಲ್ತೀವಿ ಹೋಗಿ.
ಓಕೆ,
Sir
ಇವರು ಮೂರು ಲಕ್ಷ
ಇದು
sir last time B J P ಒಂದೇನೆ ಎರಡು ಲಕ್ಷ ಚಿಲ್ಲರೆಯಿಂದ ಗೆದ್ದಿತ್ತು.
ದಾಟೋದಿಲ್ಲ.
ಈ ಸರಿ ಜೆಡಿಎಸ್ ಮತ್ತು BJP ಎರಡು ಅಲಯನ್ಸ್ ಆಗಿರೋದ್ರಿಂದ ಮೈತ್ರಿ ಅಭ್ಯರ್ಥಿ ನೂರಕ್ಕೆ ನೂರರಷ್ಟು ಹಂಡ್ರೆಡ್ ಪರ್ಸೆಂಟ್ ಕೋಲಾರದಲ್ಲಿ ಶತ ಆಗುತ್ತೆ, ವಿನ್ ಆಗೇ ಆಗುತ್ತೆ. ಇದು ಶತಸಿದ್ಧ. Narendra Modi ಅವರು ಮೂರನೇ ಬಾರಿ ಹ್ಯಾಟ್ರಿಕ್ ಹ್ಯಾಟ್ರಿಕ್ ಆಗೇ ಆಗ್ತಾರೆ, ಇದು ಶತಸಿದ್ಧ ಸರ್.
ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.
ಹ್ಮ್ ಇವ್ರು ಇವ್ರ ಮಾತಿತ್ತು, ಇವ್ರ ಮಾತು.
ಸೊ ನಿಮ್ಮ ಮಾತು dead opposite.
ನಮ್ಮ ಮಾತು ಏನಪ್ಪ ಅಂದ್ರೆ ನಮ್ಮ ಮಾತು ಏನಪ್ಪ ಅಂದ್ರೆ
ಲಕ್ಷ ದಾಟಲ್ಲ
ನಾವು ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಮುಸಲ್ಮಾನರು, ಈ ದಲಿತರು ಎಂಟು ಲಕ್ಷ ಜನ ಇದ್ದೀವಿ.
ಮೈತ್ರಿ ಅಭ್ಯರ್ಥಿ.
ಮುಸಲ್ಮಾನರು ಇದ್ದಾರೆ, ಹಿಂದುಳಿದ ವರ್ಗ ಎಲ್ಲ ಸೇರಿದ್ರೆ ಒಂದು ಹನ್ನೆರಡರಿಂದ ಹನ್ನೊಂದು ಲಕ್ಷ ಇದ್ದೀವಿ. ಇಲ್ಲಿ ಮೇಲ್ಜಾತಿಯವರು ಕಡಿಮೆ ಇದ್ದಾರೆ. ದಯವಿಟ್ಟು ಈ ಸಿದ್ದರಾಮಯ್ಯ ಕೊಟ್ಟಿರೋ ಈ ಗ್ಯಾರಂಟಿಗಳಿಂದ ಯಾರನ್ನ ಅದನ್ನ ತಿಂದಿರೋ
ಸರ್ ಅಕ್ಕಿ ದುಡ್ಡು ಅಕ್ಕಿ ದುಡ್ಡು ಮೂರ್ ತಿಂಗಳಿಂದ ಬಂದಿಲ್ಲ, ಎರಡ್ ಸಾವಿರ ಮೂರ್ ತಿಂಗಳಿಂದ ಬಂದಿಲ್ಲ.
ಯಾರ
ಯಾರನ್ನಾದ್ರೂ ಕೇಳಿ ಸರ್, ಯಾರನ್ನಾದ್ರೂ ಕೇಳಿ
ತೋರಿಸ್ತೀವಿ.
ಸರ್ ಇಲ್ಲಿ ಬಂದೈತೆ ಸರ್.
ಸ್ವಾಮಿ. ಒಂದು ದ ಒಂದ್ ಸರ್ ಆರ್ ತಿಂಗಳು ಆರ್ ತಿಂಗಳ ಸರ್ಕಾರ ಬಂದು ಎಷ್ಟು ಸರಿ ಎಷ್ಟು ಎಷ್ಟು ಸಾರಿ ಸರ್ಕಾರ ಅಕ್ಕಿ ಅಕ್ಕಿ ಹಾಕಿದ್ದಾರೆ?
ಸರ್ ತಿಂದಿರೋದನ್ನಿಲ್ಲ ಅಂತಾರೆ, ತಿಂದಿರೋದನ್ನಿಲ್ಲ ಅಂತಾರೆ, ತಿಂದಿರೋದಿಲ್ಲ ಅಂತಾರೆ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಈರಣ್ಣ ಈರಣ್ಣ ಒಂದ್ ನಿಮಿಷ ಹೇಳ್ತೀವಿ ಅಣ್ಣ. ನೀವು ಮಾತಾಡೋಕೆ ನಾನು ಮಾತಾಡಿಲ್ಲ, ನಾನು ಮಾತಾಡೋಕೆ ದಯವಿಟ್ಟು ನೀವು ಮಾತಾಡ್ಬೇಡ್ರಿ.
ಇಲ್ಲ, ತಿಂದಿರೋದನ್ನಿಲ್ಲ ಅನ್ಬೇಡ ದಯವಿಟ್ಟು.
ಆರ್ ತಿಂಗಳಲ್ಲಿ ಮೂರ್ ತಿಂಗಳು ಬಂದಿದೆ, ಮೂರ್ ತಿಂಗಳು ಬಂದಿಲ್ಲ ಅಕ್ಕಿದು ಅಷ್ಟೇ.
ಇಲ್ಲ ಇಲ್ಲ, ನನ್ನಲ್ಲಿ ಕಾಲಾತ ಊರ್ಕೊಂಡಪ್ಪ
ಇವ್ರು
Narendra Modi ಅವರು ಅವ್ರು ಕೇಳಿದ್ರು ಸಿದ್ದರಾಮಯ್ಯ ಅವರು, ನಾನು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ. ಎಲ್ರಿ ಕೊಡ್ತಾ ಇದಾರೆ ಹತ್ತು ಕೆಜಿ? ಐದ್ ಕೆಜಿ ಕೊಡ್ತಾರೆ.
ಎಲ್ರು ಕೊಡ್ತಾ ಇದ್ದಾರೆ
ಇದು Narendra Modi ಅಕ್ಕಿ ಕೊಡ್ತಾ ಇರೋದು.
ದುಡ್ಡು ದುಡ್ಡು ಕೊಡ್ತಾ ಇರೋದ
ಕೊಡ್ತಾ ಇದಾರೆ. ಅದು ಮೂರ್ ತಿಂಗಳು ಆರ್ ತಿಂಗಳಲ್ಲಿ ಮೂರ್ ತಿಂಗಳು ಕೊಟ್ಟಿದ್ದಾರೆ
ಅಕ್ಕಿಗೆ ಇವಾಗ ಅಕ್ಕಿ ಅಕ್ಕಿ ಹತ್ತು ಕೆಜಿ ಕೊಟ್ಟಿಲ್ಲ ಅಂತವ್ರಲ್ಲ, ಮೂವತ್ಮೂರು ರೂಪಾಯಿ ನಮ್ಮ ಕರ್ನಾಟಕ ಸರ್ಕಾರ ಮೂವತ್ಮೂರು ರೂಪಾಯಿ ಕೊಡ್ತೀವಿ, ನಮ್ಗೆ ಅಕ್ಕಿ ಕೊಡಿ ಅಂತ ಕೇಳಿದ್ರು ಐದ್ ಕೆಜಿಗೆ.
ಅದು ಯಾರ್ ದುಡ್ಡು ನೀವು ಮೂವತ್ತ್ ಮೂರು ರೂಪಾಯಿ ಕೊಡ್ತಾ ಇರೋದು?
ಯಾರ್ ದುಡ್ಡು ಅಂದ್ರೆ ಕರ್ನಾಟಕ ಜನತೆ ಟ್ಯಾಕ್ಸ್ ದುಡ್ಡು ನಮ್ಗೆ
ಆ ಮತ್ತೆ ಇನ್ಯಾವ್ದು ಕೊಡೋದು
ಇನ್ನು Narendra Modi Narendra Modi
ಕೊಡ್ತೀವಿ ಅಂತ ಹೇಳ್ತಾ ಇರೋದು.
ನೀವು? ನಿಮ್ ಮನೆಯಿಂದ
ಕೊಡ್ತಾ ಇರೋದು ಯಾವ
ಇಪ್ಪತ್ತ
ತರ್ತಾ ಇಲ್ವಲ್ಲ.
ದುಡ್ಡು? Narendra Modi ಅವ್ನ ಸಂಬಳದಿಂದ ಕೊಡ್ತಾ ಇದ್ದಾರ?
ಇಪ್ಪತ್ತೊಂಬತ್ತು ರೂಪಾಯಿಗೆ ಹೆಂಗ್ ಕೊಡ್ತಾ ಇದಾರೆ? ನಾವು ಮೂವತ್ಮೂರು ರೂಪಾಯಿ ಕೊಡ್ತೀನಿ ಅಂದ್ರೆ ಕೊಡಿಲ್ಲ. ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಎಲ್ಲಿಂದ ಬಂದ ಅಕ್ಕಿ? ನಾವು ಮೂವತ್ಮೂರು ರೂಪಾಯಿ ಕೊಡ್ತೀನಿ ಅಂದ್ರೆ ಕೊಡ್ಲಿಲ್ಲ, ಇಪ್ಪತ್ತೊಂಬತ್ತು ರೂಪಾಯಿಗೆ ಬಂದು ಮಾರ್ತಾ ಇದಾರಲ್ಲ, ಅದು ರಾಜಕೀಯ ಅಲ್ವಾ?
ರಾಜಕೀಯ ಏನು ಇಲ್ಲ ಅದು.
ಜನಗಳ ಜನಗಳಿಗೆ ಹಂಚಕ್ ಸರ್ಕಾರ ಪ್ರಿಯಾ ಕೊಡ್ತೀನಿ ಪ್ರಿಯಾ ಕೊಡ್ತೀನಿ ಅಂತ ಹೇಳ್ತಾ ಇರೋದು.
ನೀನು ತಗೋ, ನಾವು ತಗೊಳ್ತೀವಿ. ಜನಗಳು ಎಲ್ಲರಿಗೂ ನೀವು ಮಾಡ್ತಾ ಇದ್ದಿದ್ದು ನಮ್ಗ್ ಕೊಡ್ತಾ ಇದ್ದೀವಿ, ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು, ನಾವ್ ಹೇಳಿಲ್ಲ. ನೀವು ತಗೊಳ್ರಿ.
ಸರ್ಕಾರ ಪ್ರಿಯಾ ಕೊಡ್ತೀರಿ, ಜನಗಳಿಗೆ ಪ್ರಿಯಾ ಕೊಡ್ತೀನಿ ಅಂತ ಹೇಳ್ತಾ
ಸರ್. ಆರ್ ತಿಂಗಳಲ್ಲಿ ಮೂರ್ ತಿಂಗಳೇ ಕಾಸು
ತಪ್ಪು, ನಿಮ್ಮ ಮಾಹಿತಿ
ಇರೋದು.
ಬಂದಿರೋದು.
ತಪ್ಪು.
ನೀವು ನಮ್ಮನ್ ಕೇಳ್ಬೇಡ್ರಿ, ಯಾರನ್ನ ನಮ್ಮ ಮಹಿಳೆಯರನ್ನ ಕೇಳಿ.
ದುಡ್ಡಿಗೆ ಅವ್ರು ಮಾರ್ಕೊಳ್ತಾ ಇರೋದು, Congress ಸರ್ಕಾರದವರಲ್ಲ.
ಆರ್ ತಿಂಗಳಲ್ಲಿ ಮೂರ್ ತಿಂಗಳು ಅಷ್ಟೇ ಬಂದಿರೋದು.
ನಿಮ್ಗೆ ಹೊಟ್ಟೆ ಊರಿ ಅದು ಮೂವತ್ತೊಂಬತ್ತು ಕೊಡ್ತಾರೆ.
ಇವಾಗ ನಮಗೂ ಬರುತ್ತೆ ಅಕ್ಕಿ ದುಡ್ಡು ಇಲ್ಲ ಅಂತ ಹೇಳ್ತಾ ಇಲ್ಲ, ಮೂರ್ ತಿಂಗಳು ಅಷ್ಟೇ.
ಕಾದು ನೋಡಿ ಸರ್, ಸುಮ್ನೆ ಯಾಕೆ ಕಾದು ನೋಡಿ, ಕಾದು ನೋಡಿ.
ಕಾದು ನೋಡೋದೇನಿಲ್ಲ.
Okay okay, thank you thank you thank you. Yes yes super.
Hundred percent hundred percent B J P J D S winning ಮೂರು ಲಕ್ಷ ಇಪ್ಪತ್ತು ಸಾವಿರ.
Okay, ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಜನಗಳು ಒಂದ್ ರೀತಿಯಲ್ಲಿ ಜಿದ್ದಾಜಿದ್ದಿ ಆಗಿದ್ದಾರೆ ಅಂತ.
Hundred percent Congress win.
ಒಂದ್ ಕಡೆ Congress ಅಂತ ಇದಾರೆ, ಇನ್ನೊಂದ್ ಕಡೆ ಮೈತ್ರಿ ಅಭ್ಯರ್ಥಿ ಅಂತ ಹೇಳ್ತಾ ಇದಾರೆ.
ಶತಾಯ ಗತಾಯ ಹೋಗಿ
ಬಟ್ ಇಲ್ಲಿ ಏನ್ ಗೊತ್ತಾ, ಒಂದ್ ರೀತಿಯಲ್ಲಿ ಟಫ್ ಫೈಟ್ ಇದೆ. ಬಟ್ ಎಷ್ಟರ ಮಟ್ಟಿಗೆ ಇಲ್ಲಿ ಕಾದು ನೋಡ್ಬೇಕಾಗತ್ತೆ ಫೈನಲ್ ರಿಸಲ್ಟ್ ಏನು ಅಂತ. ಒಂದ್ ರೀತಿಯಲ್ಲಿ ನೆಕ್ ಟು ನೆಕ್ ಫೈಟ್ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಡಿಬೇಟ್ ನಡೀತಾ ಇದೆ ಈ ಜನಗಳ ಮಧ್ಯೆ ಅಂತ. ಸೊ ಇದು ಕೋಲಾರ ಕ್ಷೇತ್ರದ ಮತದಾರನ ಮನದಾಳ.
ಜೈ ಮೋದಿಜಿ,
ಸೊ ನೋಡೋಣ, ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ.
ಮೋದಿ ಮೋದಿಗೆ ಜೈ, ಮೂರನೇ ಬಾರಿ
ಕ್ಯಾಮ್ರಾಮ್ಯಾನ್ ಜೊತೆ ಯಶವಂತ್, ಒನ್ ಇಂಡಿಯಾ, Kolar.
ಮೋದಿಗೆ ಜೈ, ಮೂರನೇ ಬಾರಿ ಗೆಲುವು ಶತಸಿದ್ಧ, ಶತಸಿದ್ಧ.
Rahul Gandhi winning candidate Gautam Congress win ಕೋಲಾರದಲ್ಲಿ,
Rahul Gandhi ಜೈಲ್ಗೆ ಹೋಗ್ತಾರೆ, ವೇಟ್ ಮಾಡಿ.
ಕ್ಲೋಸ್ ಆಗಿದೆ ಬಿಡ್ರಿ.
ಯಾರು ತಪ್ಸಕ್ಕಾಗಲ್ಲ.